ತುಂಬ ಕೇರ್ಫುಲ್ಲಾಗಿ ಬೈ ಮಾಡೋದು ಯಾವುದು ಅಂತಂದರೆ ಬಂಗಾರನ. ಬಂಗಾರ ಬೈ ಮಾಡ್ಬೇಕು ತುಂಬ ಯೋಚನೆ ಮಾಡ್ತೀವಿ, ಯಾವ ಅಂಗಡಿಗೆ ಹೋಗಬೇಕು, ಆಮೇಲೆ ಯಾವ ಸ್ಟ್ಯಾಂಡರ್ಡ್ ತೊಗೋಬೇಕು, ಇದೆಲ್ಲ ಯೋಚನೆ ಮಾಡ್ತೀವಿ. ಆದರೂ ಕೂಡ ಮೋಸ ಆಗುತ್ತೆ. ಸರ್ಕಾರ ಏನು ಮಾಡಿದೆ ಈ ಬಗ್ಗೆ ಮತ್ತು ಗ್ರಾಹಕರು ಏನು ತಿಳ್ಕೊಂಡಿರ್ಬೇಕು ಇದ್ರ ಬಗ್ಗೆ?
ಸುಮ್ಮನೆ ಆರ್ಡಿನರಿ ಇದು ಗ್ರಾಹಕರ ಥರ ಹೋಗಿ ಅಲ್ಲಿ ಒಬ್ಬೊಬ್ಬರ ಹತ್ರನೂ ಒಂದಿಷ್ಟಿಷ್ಟು ಪೀಸು ಜ್ಯುವೆಲ್ರಿ ಕೊಂಡ್ಕೊಂಡು ರಸೀಟ್ ತೊಗೊಂಡು ಬಂದ್ವಿ. ಆಮೇಲೆ ಟೆಸ್ಟಿಗೆ ಕಳ್ಸಿದ್ರೆ ನಮಗೆ ನಿಜವಾಗ್ಲೂ ಶಾಕ್ ಆಯಿತು. ಅವ್ರು ಒಬ್ಬೊಬ್ಬರು ನಮ್ಗೆ ರಸೀಟ್ ಕೊಟ್ಟಿದ್ರಲ್ಲ, ಇಪ್ಪತ್ತೆರಡು ಕ್ಯಾರೆಟು, ಇಪ್ಪತ್ನಾಲ್ಕು ಕ್ಯಾರೆಟು, ಕೆಲವು ಎಂಟು ಕ್ಯಾರೆಟ್ ಇತ್ತು, ಕೆಲವು ಒಂಬತ್ತು ಕ್ಯಾರೆಟ್ ಇತ್ತು, ಕೆಲವು ಹನ್ನೆರಡು ಇತ್ತು, ಹದಿನಾಲ್ಕು ಇತ್ತು. ಇವ್ರದ್ದು ಬಿ I ಎಸ್ದು, that is Bureau of Indian Standards ಇದೆಯಲ್ಲ, ಅದು ನಮ್ಮ ದೇಶದ ಸ್ಟ್ಯಾಂಡರ್ಡ್ಸ್ ಮೇಕಿಂಗ್ ಬಾಡಿ ಅದು. ಅದು ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರಿ ಒಳಗಡೆನೆ ಬರುತ್ತೆ. ಸೊ ಅವ್ರದ್ದು ಒಂದು ಆ್ಯಪ್ ಇದೆ. ಸೊ ನಾನು ಗ್ರಾಹಕರಿಗೆ ಹೇಳೋದೇನು ಅಂದರೆ, ಪ್ಲೀಸ್ ಅದನ್ನು ಎಲ್ಲರೂ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲ್ನಲ್ಲಿ. ಏನೇ ಪ್ರಾಬ್ಲಮ್ ಆಗಲಿ, ನೀವು ಏನೇ ಸಾಮಾನು ತೊಗೊಳ್ಳಿ, ಬಿಲ್ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಮುಂದೆ ಏನು ಪ್ರಾಬ್ಲಮ್ ಬಂದ್ರೂ ಫಸ್ಟು proof of purchase, ಏನು ನೀನು ಪ್ರೂಫ್ ಏನು ಅಂತ ಕೇಳ್ತಾರೆ ಕೋರ್ಟ್ನಲ್ಲಿ.
Pushpa Girimaji ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ ಕನ್ಸ್ಯೂಮರ್ ಅಫೇರ್ಸ್ ಬಗ್ಗೆ, ಕನ್ಸ್ಯೂಮರ್ ರೈಟ್ಸ್ ಬಗ್ಗೆ, ಅಂದರೆ ಗ್ರಾಹಕರ ಹಕ್ಕುಗಳ ಬಗ್ಗೆ, ಗ್ರಾಹಕರ ಸುರಕ್ಷತೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈಗ ನಾನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿರೋದು, ಈಗ ನಾವು ನಮ್ಮ ನಾವೆಲ್ಲ ಕನ್ಸ್ಯೂಮರ್ಸ್ ತುಂಬ ಕೇರ್ಫುಲ್ಲಾಗಿ ಬೈ ಮಾಡೋದು ಯಾವುದು ಅಂತಂದರೆ ಬಂಗಾರನ. ಬಂಗಾರ ಬೈ ಮಾಡ್ಬೇಕು ತುಂಬ ಯೋಚನೆ ಮಾಡ್ತೀವಿ, ಯಾವ ಅಂಗಡಿಗೆ ಹೋಗಬೇಕು, ಆಮೇಲೆ ಯಾವ ಸ್ಟ್ಯಾಂಡರ್ಡ್ ತೊಗೋಬೇಕು, ಇದೆಲ್ಲ ಯೋಚನೆ ಮಾಡ್ತೀವಿ. ಆದರೂ ಕೂಡ ಮೋಸ ಆಗುತ್ತೆ. ಆದರೂ ಕೂಡ ನಮಗೆ ಈಗ ಫಾರ್ ಎಕ್ಸಾಂಪಲ್ ನಾನು ಟೆನ್ ಗ್ರಾಮ್ಸ್ ಬಂಗಾರ ತೊಗೊಳ್ತೀನಿ ಅಂದರೆ ಒಂದು ರೇಟ್ ಇರುತ್ತೆ, ಟೆನ್ ಗ್ರಾಮ್ಸ್ ಬಂಗಾರನ ಅದನ್ನೇ ಮಾರ್ತೀನಿ ಅಂದರೆ ಒಂದು ರೇಟ್ ಇರುತ್ತೆ. ಓಕೆ, ಸೊ ಆ ಥರದ್ದು ಸುಮಾರು ವಿಚಾರಗಳಿರ್ತವೆ. ಸೊ ಸರ್ಕಾರ ಏನು ಮಾಡಿದೆ ಈ ಬಗ್ಗೆ ಮತ್ತು ಗ್ರಾಹಕರು ಏನು ತಿಳ್ಕೊಂಡಿರ್ಬೇಕು ಇದ್ರ ಬಗ್ಗೆ?
ಇದು ಇದು ತುಂಬ ಮುಖ್ಯ ಪ್ರಶ್ನೆ ಇದು. ಯಾಕೆಂದರೆ ಹಿಂದಿನ ಕಾಲದಲ್ಲಿ ನಾವು ನಂಬಿಕೆ ಮೇಲೆ, ಅಕ್ಸಾಲಿಕರ ಮೇಲೆ ನಂಬಿಕೆ ಇಟ್ಟು ನಾವು ಕೊಂಡ್ಕೋತಿದ್ವಿ. ಆಮೇಲೆ ಇದು ಇನ್ಫ್ಯಾಕ್ಟ್ ನಾನೇನೆ ಆಮೇಲೆ ಆಮೇಲೆ ನಂಗೆ ತಿಳಿತು ಎಷ್ಟೋ ಒಡವೆಗಳನ್ನ ನನ್ನ ಫ್ರೆಂಡ್ಸ್ ಎಲ್ಲ ಕೆಲವ್ರು ಹೇಳಿದ್ರು, ನಮ್ಮದು ಹಳೆ ಒಡವೆನ ನಾನೇನೋ ಬದಲಾಯಿಸೋಕ್ಕೆ ಅಂತ ಹೋದರೆ ಇದು ಚಿನ್ನನೇ ಅಲ್ಲ ಅಂದ್ಬಿಟ್ರು ಈ ಥರ ಎಲ್ಲ ಅಂತ. ಆಮೇಲೆ ಆ ಥರ ಸುಮಾರು ಕೇಸಸ್ ನೋಡಿದೆ. ಆಮೇಲೆ ನಾನು ನೋಡಿದೆ ಇದು ಬೇರೆ ದೇಶಗಳಲ್ಲೆಲ್ಲ ಇದು ಹೇಗೆ ಮಾಡ್ತಿದ್ದಾರೆ ಅಂತ. ಆವಾಗ ಈ ಹಾಲ್ ಮಾರ್ಕಿಂಗ್ ಅಂತ, ಅದು ಏನಂದರೆ ಅದು ಒಂದು ಪ್ರಾಸೆಸ್ಸು. ಹಾಲ್ ಮಾರ್ಕಿಂಗ್ಗೆ ಅಸೇಯಿಂಗ್ ಸೆಂಟರ್ಸ್ ಅಂತಾರೆ, hallmarking and assaying centres ಅಂತಾರೆ. ಅಸೇಯಿಂಗ್ ಸೆಂಟರ್ಸ್ ಅಂತ ಅಂದರೆ ಅಲ್ಲಿ ಇದು ಈ ಯೂಶಲಿ ಮೆಷಿನ್ಸ್ ಇರುತ್ತಲ್ಲ, ಅದ್ರ ಮೇಲೆ ನೀವು ಹಾಕಿದ್ರೆ ಇದನ್ನು ಚಿನ್ನನ, ಅದು ಬರೀ ಸರ್ಫೇಸ್ ಪ್ಯೂರಿಟಿ ತೋರಿಸುತ್ತೆ. ಸೊ ಈ ಇದು ಬೆಂಕಿನಲ್ಲಿ ಹಾಕಿ ನೀವು ಅದನ್ನು ಇದು ಮೆಲ್ಟ್ ಮಾಡಿ ನೀವು ಅದನ್ನು ತೆಗೆದು ಅದ್ರದ್ದು ಪ್ಯೂರಿಟಿ ನೋಡಿದ್ರೆ ಅದು ಕರೆಕ್ಟ್ ಪ್ಯೂರಿಟಿ ತೋರಿಸುತ್ತೆ.
ಓಕೆ.
ಸೊ ಅದನ್ನು ಇದು ಅದಕ್ಕೆ ಅದು ಹಾಲ್ ಮಾರ್ಕಿಂಗ್ ಪ್ರಾಸೆಸ್ ಅಂತಾರೆ. ಅದನ್ನು ಹಾಗೆ ಚೆಕ್ ಮಾಡಿ ಸರ್ಟಿಫಿಕೇಷನ್ ಕೊಟ್ಟರೆ ಅದು ಹಾಲ್ ಮಾರ್ಕಿಂಗ್ ಪ್ರಾಸೆಸ್ ಅಂತ. ಸೊ ಆಮೇಲೆ ಇದು ನಮ್ಮ ದೇಶದಲ್ಲೂ ಟೂ ಥೌಸಂಡ್ನಲ್ಲಿ ಎರಡು ಸಾವಿರದ ಇಸ್ವಿನಲ್ಲಿ ಅದನ್ನು ಶುರು ಮಾಡಿದ್ರು. ಅಂದರೆ ವಾಲಂಟ್ರಿ ಬೇಸಿಸ್ನಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಆಮೇಲೆ ಏನಾಯಿತು ಅಂದರೆ, ವಾಲಂಟ್ರಿ ಬೇಸಿಸ್ನಲ್ಲಿದ್ದರೆ ಜನಕ್ಕೆ ಅದ್ರ ವಿಚಾರ ಏನೂ ಗೊತ್ತೇ ಇಲ್ಲ. ಸೊ ಯಾರೂ ಅದನ್ನು ತೊಗೊಳ್ಳಿಲ್ಲ ವಾಲಂಟ್ರಿಲಿ. ಅದು ಒಂದು ಯಾರೋ ಒಂದು ಒಂದು ಇಪ್ಪತ್ತ್ಮೂವತ್ತು ಜನ ತೊಗೊಂಡ್ರೂ ಅಷ್ಟೆ.
ವಾಲಂಟ್ರಿ ಬೇಸಿಸ್ ಅಂದರೆ ತಗೊಳ್ಳೋರು ಹಾಲ್ಮಾರ್ಕ್ ಚಿನ್ನ ಇರೋಂಥ ತಗೋಬೇಕಾ ಬೇಡ ಅನ್ನೋದು ಅವ್ರದ್ದು,
ಇಲ್ಲ ಇಲ್ಲ ಹಾಗಲ್ಲ. ಇವ್ರಿಗೆ ಅಕ್ಸ ಅಕ್ಕಸಾಲಿಗರ ಯಾರಿರ್ತಾರೋ ಅಥವಾ ಜ್ಯುವೆಲರ್ಸ್ ಯಾರಿರ್ತಾರೋ ಅವ್ರಿಗೆ ಇದು ಅದನ್ನು ರಿಜಿಸ್ಟರ್ ಮಾಡ್ಕೋಬೇಕು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಜೊತೆಗೆ.
ಮಾರೋರಿಗೆ.
ರಿಜಿಸ್ಟರ್ ಮಾಡಿಕೊಂಡು ಆಮೇಲೆ ಆ ಒಡವೆ ಇದೆಯಲ್ಲ ಅದನ್ನು ಈ ಅಸೇಯಿಂಗ್ ಸೆಂಟರ್ಗೆ ಕಳಿಸ್ಬೇಕು ಅವರು. ಅವ್ರು ಅದ್ರ ಮೇಲೆ ಇದು ಒತ್ತಾರೆ. ಅದು ಒಂದು ಇಷ್ಟು ಸೀಲ್ ಇರುತ್ತೆ ಅವ್ರದ್ದು ಅಸೇಯಿಂಗ್ ಸೆಂಟರ್ ಸೀಲು, ಆಮೇಲೆ ಬಿ ಐ ಎಸ್ದು ಒಂದು ಮಾರ್ಕ್ ಇರುತ್ತೆ ಹಾಲ್ ಮಾರ್ಕ್ ಅಂತ ಅದು, ಆಮೇಲೆ ಅಸೇಯಿಂಗ್ ಸೆಂಟರ್ಸ್ದು ಅದು hallmarking number, H U I D number ಅಂತ ಬರುತ್ತೆ ಅದು, ಆಮೇಲೆ ಅಂಗಡಿದು ಇದು ನಂಬರು ಅದೆಲ್ಲ ಅಲ್ಲಿ ಒತ್ತಿ ಬರುತ್ತೆ ಅದು. ಅದನ್ನು ಅದನ್ನು ನೋಡಿದ್ರೆ ನಮಗೆ ಅದು ಒಂದು ಗ್ಯಾರಂಟಿ ನಮಗದು. ಈ ಇದು ಈ ಥರ ಮಾರ್ಕ್ಗಳಿದ್ದರೆ ಅದು ನಮಗೆ ಅವ್ರು ಏನು ಪ್ಯೂರಿಟಿ ಹೇಳ್ತಾರೋ ಆ ಪ್ಯೂರಿಟಿ ಅಂತ. ಇಲ್ಲದೆ ಇದ್ದರೆ ಮೊದಲು ಏನು ಹೇಳ್ಬಿಡೋರು, ಇಪ್ಪತ್ನಾಲ್ಕು ಸಾವಿರ ಇದು ಇಪ್ಪತ್ನಾಲ್ಕು ಕ್ಯಾರೆಟ್ ಇದೆ, ಇಪ್ಪತ್ತೆರಡು ಕ್ಯಾರೆಟ್ ಇದೆ ಅಂತ. ಅದು ಆ್ಯಕ್ಚುಲಿ ಇರ್ತಾನೇ ಇರಲ್ಲ, ನಮಗೆ ಗೊತ್ತಾಗ್ತಾನೂ ಇರಲ್ಲ. ನಮಗೆ ಹೇಗೆ ತಿಳ್ಕೊಳ್ಳೋದು, ನಮಗೆ there was no way ನಾವು ಅದನ್ನು ತಿಳ್ಕೊಳ್ಳೋಕ್ಕೆ ಪ್ಯೂರಿಟಿ. ಹಾಗಾಗ್ಬಿಟ್ಟು ತುಂಬ ಮೋಸ ಹೋಗ್ತಿದ್ವಿ. ಸೊ ಎರಡನೇ ಎರಡು ಸಾವಿರದ ಇಸ್ವಿಲಿ ಅವರು ಏನು ಇಂಟ್ರೊಡ್ಯೂಸ್ ಮಾಡಿದ್ರು ಅಂದರೆ, ಜ್ಯುವೆಲರ್ಸ್ ಇಂಟ್ರೆಸ್ಟ್ ಇರೋರು ಬಂದು ಈ ಪ್ರಾಸೆಸ್ನ ತೊಗೋಬೋದು ಅಂತ. ಅಂದರೆ so that they can advertise, ನಾವು ಏನು ಮಾಡ್ತೀವಿ ಅದು ಹಾಲ್ ಮಾರ್ಕ್ಡ್ ಇರುತ್ತೆ ಅಂತ ಅಂತ. ಅದನ್ನು ಎಲ್ಲಿವರೆಗೂ ಗ್ರಾಹಕರಿಗೆ ಅದ್ರ ವಿಚಾರ ಗೊತ್ತಿರಲ್ವೋ ಯಾರೂ ಕೇಳಲ್ಲ ನಮಗೆ ಹಾಲ್ ಮಾರ್ಕ್ ಕೊಡಿ ಅಂತ. ಅದರಿಂದ ಆ ಡಿಮಾಂಡ್ ಇಲ್ಲದೆ ಇದ್ಮೇಲೆ ಇವ್ರು ಯಾಕೆ ಅದೆಲ್ಲ ಮಾಡಬೇಕು? ಆಲ್ಸೋ ಯಾರು ಜ್ಯುವೆಲರ್ಸು ಅದನ್ನು ಮೋಸ ಮಾಡಿ ಅದರಿಂದ ಜಾಸ್ತಿ ದುಡ್ಡು ಮಾಡ್ತಾರೋ ಅವ್ರಿಗೆ ಯಾಕೆ ಹಾಲ್ ಮಾರ್ಕಿಂಗ್ ಹೋಗಬೇಕು? ಅದರಿಂದ ಅದಕ್ಕೆ ಜಾಸ್ತಿ ಜನ ಹೋಗಲೇ ಇಲ್ಲ. ಆಮೇಲೆ ಏನಾಯಿತು, ನಾನು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ನಲ್ಲಿ ಎಕ್ಸಿಕ್ಯೂಟಿವ್ ಕಮಿಟಿನಲ್ಲಿದ್ದೆ. ಆವಾಗ ಅವರು ಇದು ಡೈರೆಕ್ಟರ್ ಜನರಲ್ಗೆ ಒಂದು ಸಲ ಅಂದೆ ನಾನು, ನಾವು ಯಾಕೆ ನಮ್ಗೆ ಇಲ್ಲಿವರೆಗೂ ನಾವು ಹೇಳ್ತಿದ್ದೀವಿ ಮೋಸ ಮಾಡ್ತಾರೆ ಮೋಸ ಮಾಡ್ತಾರೆ ಅಂತ ಕೆಲವರು ನಮ್ಗೆ ಹೇಳಿರೋದ್ರ ಮೇಲೆ ಗೊತ್ತಿದೆ, ಬಟ್ ಆ್ಯಕ್ಚುಲಿ ಏನು ಗ್ರೌಂಡ್ ರಿಯಾಲಿಟಿ ಏನು ಅಂತ ನಮ್ಗೆ ಗೊತ್ತೇ ಇಲ್ಲ. ಸೊ ನಾವು ಯಾಕೆ ಒಂದು ಸರ್ವೆ ಮಾಡಿಕೊಡ್ತು ಅಂತ. ಸೊ ಬಿ ಐ ಎಸ್ನವ್ರು ಫಸ್ಟೆಲ್ಲ ಅಂದರು ಅಯ್ಯೋ ನಾವು ಈ ಥರ ಎಲ್ಲ ಮಾಡಲ್ಲ ಅಂತ. ಬಟ್ ಅವರು ತುಂಬ ಇದು I think mister Sani ಅಂತ ಅನ್ಸುತ್ತೆ ಅವ್ರ ಹೆಸರು, ಅವ್ರು he said ಇಲ್ಲ Pushpa, you go ahead, we'll do this ಅಂತ. ಸೊ ಫಸ್ಟು ನಾನು ಆಮೇಲೆ ಒಂದು ಬಿ ಐ ಎಸ್ ಅಫಿಷಿಯಲ್ಲು ಹದಿನೈದು ಚೂಸ್ ಮಾಡ್ಕೊಂಡ್ವಿ, ಚಿಕ್ಕದು ದೊಡ್ಡದು ಮೀಡಿಯಮ್ ಸೈಜ್ದು ಎಲ್ಲ ಜ್ಯುವೆಲರ್ಸು.
ಮಾಡಿ ಸುಮ್ಮನೆ ಆರ್ಡಿನರಿ ಇದು ಗ್ರಾಹಕರ ಥರ ಹೋಗಿ ಅಲ್ಲಿ ಒಬ್ಬೊಬ್ರ ಹತ್ರನೂ ಒಂದಿಷ್ಟಿಷ್ಟು ಪೀಸು ಜ್ಯುವೆಲ್ರಿ ಕೊಂಡ್ಕೊಂಡು ರಸೀಟ್ ತೊಗೊಂಡು ಬಂದ್ವಿ. ಎಲ್ಲರೂ ನಮಗೆ ಇಪ್ಪತ್ತೆರಡು ಕ್ಯಾರೆಟು ಇಪ್ಪತ್ನಾಲ್ಕು ಕ್ಯಾ ಇಪ್ಪತ್ನಾಲ್ಕು ಕ್ಯಾರೆಟ್ನಲ್ಲಿ ಆ್ಯಕ್ಚುಲಿ ಮಾಡೋಕ್ಕಾಗಲ್ಲ, because ಅದು ತುಂಬ ಸಾಫ್ಟು. ಬಟ್ ಎನಿವೆ ಇಪ್ಪತ್ನಾಲ್ಕು ಎಲ್ಲ ಸರ್ಟಿಫಿಕೇಟ್ ಕೊಟ್ಬಿಟ್ರು ಎಲ್ರೂ. ಆಮೇಲೆ ನಾವು ಅದನ್ನೆಲ್ಲ ವಾಪಸ್ ಆಫೀಸಿಗೆ ತೊಗೊಂಡು ಹೋಗಿ ಅದನ್ನೆಲ್ಲ ಸೀಲ್ ಮಾಡಿ ಇದು M M T C minerals and metal ಇದು ಟ್ರೇಡಿಂಗ್ ಕಾರ್ಪೊರೇಷನ್ ಅವ್ರದ್ದು ಲ್ಯಾಬ್ನಲ್ಲಿ ಟೆಸ್ಟಿಗೆ ಕಳಿಸಿದ್ವಿ. ಆಮೇಲೆ ಟೆಸ್ಟಿಗೆ ಕಳಿಸಿದ್ರೆ ನಮಗೆ ನಿಜವಾಗ್ಲೂ ಶಾಕ್ ಆಯಿತು. ಅವ್ರು ಒಬ್ಬೊಬ್ಬರು ನಮ್ಗೆ ರಸೀಟ್ ಕೊಟ್ಟಿದ್ರಲ್ಲ, ಇಪ್ಪತ್ತೆರಡು ಕ್ಯಾರೆಟು ಇಪ್ಪತ್ನಾಲ್ಕು ಕ್ಯಾರೆಟು, ಕೆಲವು ಎಂಟು ಕ್ಯಾರೆಟ್ ಇತ್ತು, ಕೆಲವು ಒಂಬತ್ತು ಕ್ಯಾರೆಟ್ ಇತ್ತು, ಕೆಲವು ಹನ್ನೆರಡು ಇತ್ತು, ಹದಿನಾಲ್ಕು ಇತ್ತು, ತುಂಬ ಕಮ್ಮಿ ಇಪ್ಪತ್ತೆರಡು ಕ್ಯಾರೆಟ್ ಇದ್ದಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ನಾವೇನು ಮಾಡಿದ್ವಿ, ಆಮೇಲೆ ಇನ್ಫ್ಯಾಕ್ಟ್ ಅವರು ಮಿಸ್ಟರ್ ಸಾನಿ ಅಂದರು ನನಗೆ, ನೀನೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಜನಕ್ಕೆ ಹೇಳು ಈ ಥರ ಎಲ್ಲ ಮೋಸ ಆಗ್ತಾಯಿದೆ, ಅದರಿಂದ ನೀವು ಹಾಲ್ ಮಾರ್ಕ್ ತೊಗೋಬೇಕು ಅಂತ ಅಂತ. ಆಮೇಲೆ ನಾನು ಮಾತಾಡಿದೆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ, ಇದೆಲ್ಲ ಇದ್ರ ಬಗ್ಗೆ ಎಲ್ಲ ಹೇಳಿದ್ವಿ, ಸರ್ವೆ ಆಯಿತು, ಹೀಗೆ ಏನೇನಾಯಿತು ಅಂತ. ಆಮೇಲೆ we decided ಇದು ಎಲ್ಲ ಸ್ಟೇಟ್ಸ್ನಲ್ಲೂ ಒಂದಿಷ್ಟು ಮಾಡಬೇಕು ಅಂತ. ಸೊ ಬೆಂಗಳೂರಿನಲ್ಲೂ ಆಯಿತು, ಬೆಂಗಳೂರು, ಜೈಪುರು, ಎಂಟು ಸ್ಟೇಟ್ಸ್ನಲ್ಲಿ ಇದು ಹದಿನೈದು ಹದಿನೈದು ಜ್ಯುವೆಲರ್ಸ್ ಸೇರ್ಕೊಂಡು ಸೇಮ್ ಒಂದು ಕನ್ಸ್ಯೂಮರ್ ಆ್ಯಕ್ಟಿವಿಸ್ಟು ಒಂದು ಇದು ಸೇರಿಕೊಂಡು ಮಾಡಿದ್ರು. ಆ್ಯಂಡ್ ಟೋಟಲ್ ಮಾಡಿದ್ಮೇಲೆ ಎಂಬತ್ತೆಂಟು ಶೇಕಡ ಎಂಬತ್ತೆಂಟು ಇದು ಅಕ್ಸಾಲಿಗರು ಕೊಂಡು ಇದು ಮೋಸ ಮಾಡ್ತಾ ಇದ್ದಾರೆ ಅಂತ ಬಂತು.
ಏಯ್ಟಿ ಏಯ್ಟ್ ಎಂಬತ್ತು ಏಯ್ಟಿ
ಏಯ್ಟಿ ಏಯ್ಟ್ ಪರ್ಸೆಂಟು ಇದು ಚೀಟ್ ಮಾಡ್ತಾಯಿದ್ರು ಅಂತ ಇದ್ರ ಮೇಲೆ. ಸೊ ಆಮೇಲೆ ನಾನಂದೆ ಈಗ ಮ್ಯಾಂಡೇಟ್ರಿ ಮಾಡಲೇಬೇಕು, ಯಾಕೆಂದರೆ ನಮ್ಮ ದೇಶದಲ್ಲಿ ಎಲ್ಲರೂ ತಗೋತಾರೆ, ಬಡವರಾಗಲಿ ಇದಾಗಲಿ ಯಾರಾದ್ರೂ ಎಲ್ಲರೂ ತಗೋತಾರೆ. ಆಮೇಲೆ ಒಂದು ಮದುವೆ ಅಂದರೆ ಒಂದು ಮಂಗಳಸೂತ್ರಕ್ಕೆ ತೊಗೊಂಡೇ ತಗೋತಾರೆ. ಸೊ ಅದರಿಂದ ಈ ಥರ ಮೋಸ ಆದರೆ, ಆ್ಯಂಡ್ ಚಿನ್ನ ಇನ್ನೊಂದೇನು ನಾವು ತೊಗೊಳ್ಳೋದು, ಅದು ಒಂಥರ ನಮ್ಮದು ಇದು ಸೆಕ್ಯೂರಿಟಿ, ಮುಂದೆ ಏನೋ ದುಡ್ಡು ಬೇಕು ಅಂದರೆ ಅದನ್ನು ಮಾರಿ. ಸೊ ಅದು ಆಮೇಲೆ ಮಾರಕ್ಕೆ ಹೋದಾಗ ನಮಗೆ ಅದರಿಂದ ಈ ಚಿನ್ನನೇ ಅಲ್ಲ ಅಂತಂದರೆ ಅದ್ರ ವ್ಯಾಲ್ಯೂನೇ ಬರದಿದ್ದರೆ ಏನು ಯೂಸು. ಸೊ ಅದಕ್ಕೋಸ್ಕರ ಇದನ್ನು ಮ್ಯಾಂಡೇಟ್ರಿ ಮಾಡಬೇಕು ಅಂತ. ಬಟ್ ಅದಕ್ಕೆ ಅಷ್ಟೊಂದು ಸರಿಯಾಗಿ ಇನ್ಫ್ರಾಸ್ಟ್ರಕ್ಚರ್ ಇರಬೇಕು, ಆ hallmarking and assaying centres ಮಾಡಬೇಕು. ಅದು ಅಂದರೆ ಪ್ರೈವೇಟ್ ಎಂಟಿಟೀಸು ಅದಕ್ಕೆ ಇವ್ರು ದುಡ್ಡು ಕೊಡೋರು, ಫೈನಾನ್ಸ್ ಕೊಡೋರು ಸರ್ಕಾರದಿಂದ. ಬಟ್ ಅದನ್ನು ಮಾಡಿ ಅವರು ಸರ್ಟಿಫಿಕೇಷನ್ ತೊಗೋಬೇಕು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ನಿಂದ. ಅದು ಅವ್ರದ್ದು ಏನು ಸ್ಟ್ಯಾಂಡರ್ಡ್ಸ್ ಇದೆ ಅದ್ರ ಪ್ರಕಾರ, ಆ್ಯಂಡ್ ಅವ್ರದ್ದು ಟೆಸ್ಟಿಂಗ್ ಅದ್ರ ಪ್ರಕಾರ ನಡೀಬೇಕು ಹಾಗೆಲ್ಲ. ಸೊ ಅದೆಲ್ಲ ಟೈಮ್ ತಗೋತು. ಫೈನಲಿ ಇಪ್ಪತ್ತು ವರ್ಷ ಆದಮೇಲೆ, ಅದು ಎರಡು ಸಾವಿರದಲ್ಲಿ ಫಸ್ಟು ವಾಲಂಟ್ರಿ ಇಂಟ್ರೊಡ್ಯೂಸ್ ಮಾಡಿಸಿದ್ದು, ಇಪ್ಪತ್ತು ವರ್ಷ ಆದಮೇಲೆ ಇಪ್ಪತ್ತೊಂದರಲ್ಲಿ ಮ್ಯಾಂಡೇಟ್ರಿ ಮಾಡಿದ್ರು. ಸ್ವಲ್ಪ ಡಿಸ್ಟ್ರಿಕ್ಟ್ನಲ್ಲಿ ಮಾಡಿದ್ರು, ಆಮೇಲೆ ಎಕ್ಸ್ಟೆಂಡ್ ಮಾಡಿದ್ರು ಅದನ್ನು. ಸೊ ಈಗ ಹಾಲ್ ಮಾರ್ಕಿಂಗು ಮ್ಯಾಂಡೇಟ್ರಿ ಇದೆ. ಸೊ ಅದರಿಂದ ಜನ ಏನು ಇದು ವಿಚಾರ ತಿಳ್ಕೊಬೇಕು ಅಂದರೆ, ಯಾವ ಯಾರೂ ಇವಾಗ ಇದನ್ನು ಮಾರೋ ಹಾಗಿಲ್ಲ, ಹಾಲ್ ಮಾರ್ಕಿಂಗ್ ಇಲ್ಲದೆ ಮಾರೋ ಹಾಗಿಲ್ಲ, ಜ್ಯುವೆಲರ್ ಹಾಲ್ ಮಾರ್ಕಿಂಗ್ ಇರಬೇಕು.
ಪ್ರತಿಯೊಂದು ಜ್ಯುವೆಲರಿ ಮೇಲೆ ಕೂಡ ಹಾಲ್ ಮಾರ್ಕಿಂಗ್.
ಸೊ ಅದಕ್ಕೇನೆಂದರೆ ಅದು ಸಣ್ಣಕ್ಕೆ ನೀವು ಚಿಕ್ಕ ಜ್ಯುವೆಲ್ರಿ ತೊಗೋತಿದ್ರೆ ಅದು ಚಿಕ್ಕದಾಗಿರುತ್ತೆ. ಅವ್ರಿಗೆ ಕೇಳಿದ್ರೆ ಅವರು ಇದನ್ನು ಏನದು ಭೂತ ಕನ್ನಡಿ ಅಂತಾರಲ್ಲ, ಅದನ್ನು ಹಿಡಿದು ತೋರಿಸ್ಬೇಕು ಅವರು. ಅದು ರಿಕ್ವೈರ್ಮೆಂಟ್ ಇದೆ.
ಪ್ರತಿಯೊಂದು ಜ್ಯುವೆಲರಿ ಮೇಲೆ ಇರಬೇಕದು,
ಹಾಂ, ಅದು ಒಂದೊಂದು ಪೀಸ್ನಲ್ಲೂ ಇರುತ್ತೆ.
ಒಂದೊಂದು ಪೀಸಲ್ಲೂ ಕೂಡ.
ಹಾಂ, ಅವ್ರೇನಂದರೆ ಜ್ಯುವೆಲ್ರಿ ಮಾಡಿದ್ಮೇಲೆ ಅದನ್ನು ಕಳಿಸ್ತಾರೆ hallmarking ಸೆಂಟರ್ಗೆ. ಅವ್ರು ಅದರಿಂದ ಒಂದು ಸಣ್ಣ ಪೀಸ್ ತೊಗೊಂಡು ಅದನ್ನು ಕರಗಿಸಿ ಅದನ್ನು ನೋಡಿ ಅದರ ಪ್ಯೂರಿಟಿನ ಹಾಕಿ ಕಳಿಸ್ತಾರೆ ಅದ್ರ ಮೇಲೆ. ಸೊ ಅದ್ರ ಮೇಲೆ ಇದೆಲ್ಲ ಇರುತ್ತೆ. ಸೊ ನೀವು ಅದನ್ನು ನೋಡಬೇಕು ಫಸ್ಟು, ಅದು ಇದೆಯಾ ಅಂತ ಅದನ್ನು ನೋಡಿ ತೊಗೋಬೇಕು. ಆಮೇಲೆ ಇನ್ನೊಂದು ಏನಂದರೆ, ಒಂದೀಗ ಸ್ವಲ್ಪ ವರ್ಷದ ಹಿಂದೆ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನಿಂದ ಒಂದು ಸರ್ವೆ ಮಾಡಿಸಿದ್ರು, ಇದೆಲ್ಲ ಹೇಗೆ ನಡೀತಿದೆ ಅಂತ. ಆವಾಗ ನೋಡಿದ್ರೆ ನಮ್ಮ ದೇಶದಲ್ಲಿ ತುಂಬ ಈ ಥರ ಇದು ಜಾಸ್ತಿ, ಮೋಸ ಜಾಸ್ತಿ. ಎಷ್ಟೋ ಅಸೈಯಿಂಗ್ ಸೆಂಟರ್ಸು ಮಾಡ್ದೇ ಟೆಸ್ಟ್ ಮಾಡ್ದೇ ಕೊಟ್ಬಿಡೋದು, ಆಮೇಲೆ ಫೇಕ್ ಅಸೈಯಿಂಗ್ ಸೆಂಟರ್ಸು ಈ ಥರ ಎಲ್ಲ ಆಗೋಯ್ತು. ಹ್ಞೂ ಸೊ ಅದಾದಮೇಲೆ ಈಗ ಬಿ ಐ ಎಸ್ ಏನು ಮಾಡಿದೆ ಅಂದರೆ, ಒಂದು ತುಂಬ ಸ್ಟ್ರಿಕ್ಟಾಗಿ ರೂಲ್ಸ್ ತಂದು ತುಂಬ ಸ್ಟ್ರಿಕ್ಟಾಗಿ ಅವ್ರನ್ನೆಲ್ಲ ಮಾನಿಟರ್ ಮಾಡ್ತಾ ಇದ್ದಾರೆ. ಆನ್ಲೈನ್ ಮಾನಿಟರ್ ಮಾಡ್ತಾರೆ ಅವರು, ಒಂದೊಂದು ಅದು ಬಂದಿದ್ದು ಪೀಸು ಅದು ಏನು ಮಾಡಿದ್ರು ಇದು ಅಂತೆಲ್ಲ ಆನ್ಲೈನ್ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ಇನ್ನೊಂದು ಏನಂದರೆ, ಇವ್ರದ್ದು ಬಿ ಐ ಎಸ್ದು, that is Bureau of Indian Standards ಇದೆಯಲ್ಲ, ಅದು ನಮ್ಮ ದೇಶದ್ದು ಸ್ಟ್ಯಾಂಡರ್ಡ್ಸ್ ಮೇಕಿಂಗ್ ಬಾಡಿ ಅದು. ಅದು ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರಿ ಒಳಗಡೆನೆ ಬರುತ್ತೆ. ಸೊ ಅವ್ರದ್ದು ಒಂದು ಆ್ಯಪ್ ಇದೆ. ಸೊ ನಾನು ಗ್ರಾಹಕರಿಗೆ ಹೇಳೋದೇನು ಅಂದರೆ, ಪ್ಲೀಸ್ ಅದನ್ನು ಎಲ್ಲರೂ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲ್ ಮೇಲೆ ಅಂತ.
ಹೌದಾ? ಏನಂದರೆ ಹೆಸರಿದೆ ಅದ್ರದ್ದು?
ಅದು ಬಿ ಐ ಎಸ್ ಆ್ಯಪ್ ಅಂತ ನೀವು ನಿಮ್ಮದು ಇದರಿಂದ ತೊಗೋಬೋದು.
ಪ್ಲೇಸ್ಟೋರಿಂದ.
ಹಾಂ, ಪ್ಲೇಸ್ಟೋರ್ನಿಂದ ತೊಗೋಬೋದು. ಸೊ ಅದು ಬೋತ್ ಎಲ್ಲ ಫೋನಲ್ಲೂ ಬರುತ್ತೆ ಅದು. ಅದನ್ನು ನೀವು ಇಟ್ಕೊಂಡ್ರೆ, ನೀವು ಸಪೋಸ್ ನೀವು ಚಿನ್ನ ತೊಗೊಳಕ್ಕೆ ಹೋದರೆ ಆವಾಗ ಅದರಲ್ಲಿ ಓಪನ್ ಮಾಡಿಬಿಟ್ಟು ಇದು ಚೆಕ್ ಇದು ಗೋಲ್ಡ್ ಅಂತ ಹಾಲ್ಮಾರ್ಕ್ ಅಂತ ಹಾಕಿ ಅದನ್ನು ನೀವು ಅದರಲ್ಲಿ H U I D number ಹಾಕು ಅಂತಾನೆ. ಅದ್ರ ಮೇಲೆ ಒಂದು H U I D number ಅಂತಿರುತ್ತೆ hallmarking ಇದ್ರದ್ದು. ಆ ನಂಬರ್ ಹಾಕಿದ್ರೆ ಅದು ನಿಮ್ಗೆ ಹೇಳುತ್ತೆ ಅದು ನಿಜವಾಗಿ ನಿಜವಾದ ಫೇಕಾ ಅಂತ ಹಾಂ ಹೇಳುತ್ತೆ. ಆವಾಗ ನಿಮ್ಮ ಸೊ ಇದು ತುಂಬ ಮುಖ್ಯ, ಇದನ್ನು ಇಟ್ಕೊಳ್ಳೋದು. ನೀವು ಚಿನ್ನ ಕೊಂಡ್ಕೋವಾಗ ಇದಿದ್ದರೆ ಅದರಲ್ಲಿ ಇರುತ್ತೆ. ಆಮೇಲೆ ಆ ಬಿ ಐ ಎಸ್ ಆ್ಯಪ್ನಲ್ಲೇ ನಿಮ್ಗೆ ಏನಾದ್ರು ಕಂಪ್ಲೇಂಟ್ ಇದ್ದರೆ ಅಲ್ಲೇ ಪ್ರಾವಿಷನ್ ಇದೆ, ತಕ್ಷಣ ಕಂಪ್ಲೇನು ಮಾಡ್ಬೋದು, ಎಲ್ಲ ಮಾಡ್ಬೋದು. ಇನ್ಫ್ಯಾಕ್ಟ್ ಈ ಬಿ ಐ ಎಸ್ ಇದ್ರ ಮಧ್ಯ ಮಾತಾಡುವಾಗ ಮಸೆ ನಾನು ಮೊನ್ನೆ ಯಾವುದೋ ನೀರಿನ ಬಾಟ್ಲು, ಯಾವುದೋ ಹೊಸ ಕೇಳಿಲ್ಲದೆ ಇರೋ ಹೆಸರಿಂದು ನೀರಿನ ಬಾಟ್ಲ್ ನೋಡಿದೆ. ಆಮೇಲೆ ಕುಡಿಯೋದೋ ಬೇಡವೋ ಅಂತ ಅನುಮಾನ ಆಯಿತು. ಅದ್ರ ಮೇಲೆ I S I ಅಂತಿತ್ತು, ಆದರೆ ಅದು ನಿಜವಾದ್ದೋ ಫೇಕೋ ಯಾರಿಗೆ ಗೊತ್ತು. ಆಮೇಲೆ ನಂದು ಆ್ಯಪ್ ಓಪನ್ ಮಾಡಿದೆ, ಆಮೇಲೆ ಅದರಲ್ಲಿ ಇದು ಲೈಸೆನ್ಸ್ ನಂಬರ್ ಹಾಕು ಅಂತ ಕೊಡುತ್ತೆ. ಸೊ ಲೈಸೆನ್ಸ್ ನಂಬರ್ ಅದರಲ್ಲಿ ಹಾಕಿದೆ, ಹಾಕಿದ ತಕ್ಷಣ ಬಂತು ಅದು, ಇದು ಲೈಸೆನ್ಸ್ ಇದೆ, ಯಾವ್ಯಾವ ಸೈಜಿನ ಬಾಟ್ಲ್ಗಿದೆ ಆ ಲೈಸೆನ್ಸು, ಆಮೇಲೆ ಟ್ವೆಂಟಿ ಟ್ವೆಂಟಿ ಫೈವ್ವರೆಗೂ ಲೈಸೆನ್ಸ್ ಇದೆ, ಯಾವಾಗ ತೊಗೊಂಡ್ರು ಎಲ್ಲ ಬಂತು. ಆಮೇಲೆ ಸರಿ ಹಾಗಾದ್ರೆ ನಾ ಕುಡಿಬೋದು ಅಂದ್ಕೊಂಡೆ. ಸೊ ಆ ಥರ ಈ ಆ್ಯಪು is very important. ಅದರಿಂದ ಫೇಕ್ ಯಾರಾದರೂ ಮಾಡಿ hallmarking ಮಾಡಿದರೆ ಗೊತ್ತಾಗತ್ತೆ, ಆ್ಯಂಡ್ ತಕ್ಷಣ ನೀವು ಕಂಪ್ಲೇನು ಮಾಡ್ಬೋದು ಅವರು ಇದಕ್ಕೆ. ಸೊ ಈ ಇದು ಚಿನ್ನ ಕೊಂಡ್ಕೋಬೇಕಾದ್ರೆ ಇದು ತುಂಬ ಮುಖ್ಯ, ಅದನ್ನು ನೋಡಬೇಕು, ಚೆಕ್ ಮಾಡಬೇಕು. ಆಮೇಲೆ ಬಿಲ್ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟು. ಯಾವಾಗ್ಲೂ ಬಿಲ್ಲು ಎಷ್ಟೋ ಸಲ ಅಂತಾರೆ, ಅಯ್ಯೋ ಬಿಲ್ ತೊಗೊಂಡ್ರೆ ನಿಮಗೆ ಜಿ ಎಸ್ ಟಿ ಬರುತ್ತೆ, ಅದು ಇದು ಪರವಾಗಿಲ್ಲ, ಜಿ ಎಸ್ ಟಿ ಬರಲ್ಲ ಅಂತ ನೀವು ಬಿಲ್ ತೊಗೊಳ್ಳದೇ ಇದ್ದರೆ ನಿಮ್ಮ ಹತ್ರ proof of purchase ಇರಲ್ಲ. ಮುಂದೆ ಏನೋ ಪ್ರಾಬ್ಲಮ್ ಆಯಿತು ಅಂದರೆ ಅದಿರಲ್ಲ. ಆಮೇಲೆ ಈಗೆಲ್ಲ ಅಫ್ಕೋರ್ಸ್ ಜ್ಯುವೆಲರ್ಸ್ ಎಲ್ಲ ಸರ್ಟಿಫಿಕೇಟ್ ಕೊಡ್ತಾರೆ, ಬಟ್ ಅದರಲ್ಲಿ ಹಾಲ್ ಮಾರ್ಕಿಂಗು ಒಂದು ಇರುತ್ತೆ, ಆ ಸೈನೂ ಇರುತ್ತೆ. The hallmarking sign itself is a ಇದು ಒಂಥರ ನಿಮಗೆ proof of ಪ್ಯೂರಿಟಿ. ಅದ್ರ ಜೊತೆಗೆ ಪರ್ಚೇಸ್ದು ಒಂದು ಬಿಲ್ ತೊಗೊಳ್ಬೇಕು. ಆ ಬಿಲ್ಲು ತುಂಬ ಇಂಪಾರ್ಟೆಂಟು ಯಾವಾಗ್ಲೂ. ಯಾಕೆಂದರೆ ಏನೇ ಪ್ರಾಬ್ಲಮ್ ಆಗಲಿ, ನೀವು ಏನೇ ಸಾಮಾನು ತೊಗೊಳ್ಳಿ, ಬಿಲ್ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಮುಂದೆ ಏನು ಪ್ರಾಬ್ಲಮ್ ಬಂದ್ರೂ ಫಸ್ಟು proof of purchase, ಏನು ನೀನು ಪ್ರೂಫ್ ಏನು ಅಂತ ಕೇಳ್ತಾರೆ ಕೋರ್ಟ್ನಲ್ಲಿ, ನೀನು ಕೊಂಡ್ಕೊಂಡಿದೀಯಾ ಅಂತ, ಏನು ಪ್ರೂಫು ಅಂತ, ಆಮೇಲೆ ಎಷ್ಟು ದುಡ್ಡು ಕೊಟ್ಟು ಅಂತ. ಸೊ ಆ ರೆಸೀಟು ತೋರಿಸ್ಬೇಕಾಗತ್ತೆ. ಅದರಿಂದ ಅದು ತೊಗೊಳ್ಳೋದು ತುಂಬ ಮುಖ್ಯ.
ಸೊ ಇದು ಚಿನ್ನಕ್ಕೆ ಸಂಬಂಧಪಟ್ಟಂತೆ. ಇನ್ನೊಂದು ನನ್ನ ಪರ್ಸ್ನಲ್ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ ಕೇಳ್ತೀನಿ ಇದೇ ಟೈಮಲ್ಲಿ. ನಾವೊಂದು ಫ್ರಿಡ್ಜ್ ತೊಗೊಂಡಿದ್ವಿ ಮೇಡಮ್, ರೆಫ್ರಿಜರೇಟರ್ ತೊಗೊಂಡೊಂದು ಎರಡು ಮೂರು ವರ್ಷನೂ ಏನೋ ಆಗಿತ್ತು, I am not very sure. ಆಮೇಲೆ ಅದ್ರದ್ದು ಏನೋ ಒಂದು ಇನ್ವರ್ಟರು ಏನೋ ಸಮಥಿಂಗ್ ಏನೋ ಹೋಗಿ ಅದು ಹಾಳಾಯಿತು. ಹಾಳಾಗಿ ನಾವು ಫೋನ್ ಮಾಡಿದ್ವಿ ಅವ್ರಿಗೆ. ಅವ್ರು ಏನು ಹೇಳಿದ್ರು ಅಂದ್ರೆ ನಮಗೆ, ನೋಡಿ ಅದ್ರ ಮ್ಯಾನುಫ್ಯಾಕ್ಚರಿಂಗ್ ನಾವು ಸ್ಟಾಪ್ ಮಾಡಿಬಿಟ್ಟಿದ್ದೀವಿ, ಹೀಗಾಗಿ ಅದರ ಸ್ಪೇರ್ ಪಾರ್ಟ್ಸ್ ಏನೂ ಸಿಗಲ್ಲ, ನೀವು ಬೇರೆದೇ ಫ್ರಿಜ್ ತೊಗೊಳ್ಳಿ, ನಮ್ಮ ಹತ್ರನೇ ನೀವು ತೊಗೊಳ್ಳಿ, ನಾವು ನಿಮಗೆ ಡಿಸ್ಕೌಂಟ್ ಮಾಡಿಕೊಡ್ತೀವಿ ಅಂತ ಹೇಳಿದರು. ನಮ್ಮ ಮನೇಲಿ ಏನು ಹೇಳಿದ್ರು, ಇಲ್ಲ ನಮ್ಗೆ ಅದೇ ಅದೇ ಬೇಕು, ನಮ್ಗೆ ಇನ್ನೂ ಚೆನ್ನಾಗಿದೆ, ನಮ್ಗೆ ಮತ್ತೆ ನಾವು ಹೊಸದಾಗಿ ಯಾಕೆ ತೊಗೋಬೇಕು ಅಂತಂದ್ವಿ. ಆಮೇಲೆ ಕಡೆಗೂ ನಮಗೆ ಹೊಸ ಫ್ರಿಜ್ಜು ಸಿಗಲಿಲ್ಲ. ಆಮೇಲೆ ನಾವು ಅದನ್ನು ಡಿಸ್ಕಾರ್ಡ್ ಮಾಡಿದ್ವಿ. ಸೊ ಅಂದರೆ ಒಂದು ಬ್ರ್ಯಾಂಡ್ ಒಂದು ಒಂದು ಪ್ರಾಡಕ್ಟನ್ನು ಲಾಂಚ್ ಮಾಡ್ತಾರೆ, ಅದು ನಿಂತು ಹೋಗ್ಬಿಡುತ್ತೆ after some years. Okay, but ಇವ್ರ ಗ್ಯಾರಂಟಿ ಅಥವಾ ವಾರಂಟಿ ಪೀರಿಯಡಲ್ಲಿ ಇರುತ್ತೆ ಇವ್ರಿಗೆ, ಬಟ್ ಅವ್ರಿಗೇನು ಸ್ಪೇರ್ ಪಾರ್ಟ್ಸ್ ಸಿಗಲ್ಲ ಅಥವಾ ಏನೋ ಅವ್ರಿಗೆ ವಾಪಸ್ ಅದನ್ನು ಇದನ್ನು ಮಾಡೋಕ್ಕಾಗಲ್ಲ. ಅವಾಗ ಏನು ಮಾಡಬೇಕು?
ಇದನ್ನೇ right to repair ಅಂತ ಒಂದು ಮೂಮೆಂಟು ನೀವು ಕೇಳಿರ್ಬೋದು. ಈಗ ಎಲ್ಲ ಪೂರಾ ಪ್ರಪಂಚದಲ್ಲಿ ಇದು ನಡೀತಾ ಇದೆ, ಕನ್ಸ್ಯೂಮರ್ಸ್ right to repair ಅಂತ.
ಹ್ಞೂ ಯಾ ಯಾ ಹೌದು.
ಅದು ಯಾಕೆ ಅಂದರೆ ಈಗೆಲ್ಲ ಈ ಮೊದಲೆಲ್ಲ ಒಂದು ಫ್ರಿಡ್ಜ್ ತೊಗೊಂಡ್ರೆ ಇದು ಇಪ್ಪತ್ತು ವರ್ಷ ಹಾಯಾಗಿ ಅದು ಕೆಲಸ ಮಾಡೋದು. ಈಗೆಲ್ಲ ಒಂದು ಐದಾರು ವರ್ಷಕ್ಕೆ ಏನೋ ಆಗ್ಬಿಡುತ್ತೆ. ಆಗ್ತಿದ್ದ ಹಾಗೆ ನೀವು ಹೇಳ್ದಾಗೆ ಅವ್ರಂತಾರೆ ಸ್ಪೇರ್ ಪಾರ್ಟ್ಸ್ ಇಲ್ಲ, ಸೊ ಬೇರೆ ನೀವು ಕೊಂಡ್ಕೊಳ್ಳಿ, ನಾವು ಡಿಸ್ಕೌಂಟ್ ಕೊಡ್ತೀವಿ, ಬೇರೆ ಕೊಂಡ್ಕೊಳ್ಳಿ. ಅದರಿಂದ ಒಂದು ನಮಗೆ ಲಾಸು, ಗ್ರಾಹಕರಿಗೆ ಲಾಸು. ಯಾಕೆಂದರೆ ಸುಮ್ಮ ಸುಮ್ಮನೆ ನಾವು ದುಡ್ಡು ಕೊಟ್ಟು ಇನ್ನೊಂದು ಕೊಂಡ್ಕೋಬೇಕಾದ್ರೆ ಅವ್ರು ಎಷ್ಟೇ ಡಿಸ್ಕೌಂಟ್ ಕೊಡಲಿ ಅದಕ್ಕೆ ದುಡ್ಡು ಕೊಡಬೇಕಲ್ಲ, ಯಾಕೆ ಕೊಡಬೇಕು, ಅದು ಲಾಸು. ಆಮೇಲೆ ಇನ್ನೊಂದು ಏನಂದರೆ ಅದರಿಂದ ಎನ್ವೈರ್ಮೆಂಟ್ಗೆ ತುಂಬ ಹಾನಿ ಆಗ್ತಾಯಿದೆ. ಯಾಕೆಂದರೆ ಎಲ್ಲ ಡಂಪ್ ಆಗ್ತಾಯಿದೆ, ಇದೆಲ್ಲ ಹೋಗಿ ಹೋಗಿ ಇದರಲ್ಲಿ ಲ್ಯಾಂಡ್ ಫಿಲ್ಸ್ನಲ್ಲಿ ಎಲ್ಲ ಅಂತ. ಸೊ ಅದಕ್ಕೆ ಇವಾಗ ಅದ್ರ ಬಗ್ಗೆ ಎಲ್ಲದನ್ನು ಎಲ್ಲರೂ ಅದ್ರ ಬಗ್ಗೆ ಕಾಳಜಿ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ದೇಶದಲ್ಲೂ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರಿ ಇದು ತೊಗೊಂಡ್ತು ರೈಟ್ ಟು ರಿಪೇರ್ನ ಮಾಡಬೇಕು ಅಂತ. ಇನ್ಫ್ಯಾಕ್ಟ್ ನಾನು ಆ ಕಮಿಟಿನಲ್ಲಿದ್ದೆ. ನಾವು ಒಂದು ಫಾರ್ಮುಲೇಟ್ ಮಾಡಿದ್ವಿ ಏನು ಹೇಗೆ ಅಂತ. ಅಂದರೆ ಒಂದು ಸ್ಟೆಪ್ ಬೈ ಸ್ಟೆಪ್ ತೊಗೊಳ್ತಾ ಇದ್ವಿ. ಇವಾಗ ಫಸ್ಟು ಎಲೆಕ್ಟ್ರಾನಿಕ್ ಮೊಬೈಲು ಆ ಥರ ಏನೋ ತೊಗೊಂಡಿದ್ದೀವಿ, ನೆಕ್ಸ್ಟು ಬೇರೆ ಈ ರೆಫ್ರಿಜಿರೇಟರ್ಸ್ ಈ ಥರ ಹೋಮ್ ಅಪ್ಲಯನ್ಸ್ ಅಂತ. ಅಂದರೆ ವೇರ್ ಇಷ್ಟು ವರ್ಷ ಅವ್ರಿಗೆ ಇದು ಸ್ಪೇರ್ ಪಾರ್ಟ್ಸ್ ಅವರು ಇದು ಪ್ರೊವೈಡ್ ಮಾಡಲೇಬೇಕು ಕನ್ಸ್ಯೂಮರ್ಸ್ಗೆ, ಹೇಳೋಕ್ಕಾಗಲ್ಲ ನಮ್ಮ ಹತ್ರ ಸ್ಪೇರ್ ಪಾರ್ಟ್ ಇಲ್ಲ ಅಂತ ಅಂತ ಆ ಥರ. ಅಂದರೆ ನಮಗೆ ಬೇರೆದು ಬೇಡ ನಮಗೆ, ನಮ್ಮದು right to repair is our right, ಅದನ್ನು ರಿಪೇರಿ ಮಾಡ್ಕೊಳ್ಳೋಕ್ಕೆ. ಆಮೇಲೆ ಇನ್ನೊಂದೇನೆಂದರೆ ನಮಗೆ ರಿಪೇರಿ ಮಾಡ್ಕೊಳ್ಳೋಕ್ಕೆ ಇನ್ನೊಂದು ಏನು ಮಾಡ್ತಾರೆ ಇವರು, ನೀವು ಎಲ್ಲಿ ನಾವು ಹೇಳ್ತೀವೋ ನಮ್ಮದು ಸರ್ವಿಸ್ ಸೆಂಟರ್ ಇದೆಯೋ ಅಲ್ಲೇ ಹೋಗಿ ನೀವು ರಿಪೇರಿ ಮಾಡ್ಕೋಬೇಕು ಅಂತಾರೆ. ಆ ಸರ್ವಿಸ್ ಸೆಂಟರ್ನಲ್ಲಿ ಬೆಲೆ ಜಾಸ್ತಿ ಇರ್ಬೋದು, ನಾವು ಅಲ್ಲಿ ಯಾಕೆ ಹೋಗಬೇಕು, ಬೇರೆ ಕಡೆ ಹೋದರೆ ಇಲ್ಲ ನಿಮ್ಮದು ವಾರಂಟಿ ಯಾವಾಗ ವಾಯ್ಡ್ ಆಗೋಗುತ್ತೆ, ನೀವು ಅಲ್ಲಿ ಹೋದರೆ ಆಗಲ್ಲ ಅಂತಾರೆ. ಸೊ ಅದಕ್ಕೆ ಈ ಬೇರೆ ಸರ್ವಿಸ್ ಸೆಂಟರ್ಸ್ಗೂ ನಮಗೆ ಹೋಗೋಕ್ಕೆ ಹಕ್ಕಿರಬೇಕು, ಅಲ್ಲಿ ಚೀಪರ್ ಇದ್ದರೆ ಅಲ್ಲಿ ಮಾಡ್ಬೋದು ಆ ಥರ. ಸೊ ಈ ಥರದ್ದೆಲ್ಲ ಚೇಂಜಸ್ ಈಗ ಬರ್ತಾ ಇದೆ, ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದ್ದೀವಿ. ಬಟ್ ಇದು ಈ ರೈಟ್ ಟು ಮೂಮೆಂಟ್ ತುಂಬ, right to repair ಮೂಮೆಂಟ್ ಇದೆಯಲ್ಲ, ಈ ದೊಡ್ಡ ಮೂಮೆಂಟ್ ಆಗ್ತಾ ಇದೆ. ಆ್ಯಂಡ್ ಈಗ ಇದು ಮ್ಯಾನುಫ್ಯಾಕ್ಚರರ್ಸ್ will be forced ಅದನ್ನು ಈ ಥರ ಈ ಥರ ಪ್ರಾಕ್ಟೀಸಸ್ ಇದೆಯಲ್ಲ, ಇದು ತುಂಬ ಜಾಸ್ತಿ ಆಗೋಗಿದೆ ಈಚೀಚೆಗೆ. ಬೇಕು ಅಂತಲೇ ಅದನ್ನು ಅದರದ್ದು ಲೈಫ್ ಇದೆಯಲ್ಲ ಅದನ್ನು ಕಮ್ಮಿ ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನಾನು ಇವಾಗ ಇದು ಬಿ ಐ ಎಸ್ಗೂ ಹೇಳಿದೆ, ಒಂದೊಂದಕ್ಕೂ ಲೈಫ್ ಸೈಕಲ್ನ ಪ್ರಿಪೇರ್ ಮಾಡಿ ನೀವು ಅಂತ ಹೇಳಿದ್ದೀನಿ. ಒಂದು ರೆಫ್ರಿಜಿರೇಟರ್ಗೆ ಎಷ್ಟು ಏನು ಲೈಫ್ ಸೈಕಲ್ಲು ಇರಬೇಕು ಅಂತ. ಯಾಕೆಂದರೆ ನನಗೊಂದು ಈ ಥರ ಕೇಸು ಒಬ್ಬರು ಒಂದು ಫೈರ್ ಸರ್ವಿಸಸ್ದು ಫೈರ್ ಮ್ಯಾನ್ ಒಬ್ಬರು ಬಂದಿದ್ದರು, ಇದು ಈ ಥರನೇ ಬೇರೆ ತೊಗೊಂತಿದ್ದಾರೆ, ನಾನು ಬೇರೆ ತೊಗೊಳಕ್ಕೆ ನಂಗೆ ಇಷ್ಟ ಇಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ದುಡ್ಡು ಕೊಡಬೇಕು.
ಏನು ಬೇರೆ ತಗೊಳ್ಳೋದು?
ರೆಫ್ರಿಜಿರೇಟರ್ ಅವ್ರದ್ದು ಹಾಗೆ ಕೆಟ್ಟೋಯ್ತು ಒಂದು ಸಣ್ಣ ಪಾರ್ಟು, ಆ ಪಾರ್ಟ್ ಇಲ್ಲ ಅಂತ ಅಂತ. ಸೊ ಅದಕ್ಕೆ ಆವಾಗಲೂ ನಾವು ಇದ್ರ ವಿಚಾರನೇ ಮಾತಾಡಿದ್ದು, ಅದು ಲೈಫ್ ಸೈಕಲ್ ಎಷ್ಟು. ಈಗ ಆಮೇಲೆ ನಾನು ನೋಡಿದೆ ಬೇರೆ ಕಡೆ ಎಲ್ಲ, ಕೆಲವ್ರು ಅಂತಾರೆ ಹದಿನೈದು, ಕೆಲವ್ರು ಅಂತಾರೆ ಇಪ್ಪತ್ತು ಅಂತ. ಸೊ ನಮ್ಮಲ್ಲಿ ಒಂದು ಸ್ಟ್ಯಾಂಡರ್ಡ್ ಇರಬೇಕು ಲೈಫ್ ಸೈಕಲ್ಗೆ, ಸೊ that ನಾವು ಅನ್ಬೋದು ಇಪ್ಪತ್ತು ವರ್ಷ ಇರಬೇಕು ಅದು, ಆರ್ ಹದಿನೈದು ವರ್ಷ. ಹಾಗೆ ಇಲ್ಲದೇ ಇದ್ದರೆ that it self means ಅದು ಡಿಫೆಕ್ಟಿವ್ ಪೀಸ್ ಅಂತ ಅಂತ. ಈಗ ನೀವು ನಿಮ್ಮ ರೆಫ್ರಿಜಿರೇಟರ್ ಹೇಳ್ತಿದ್ದೀರಲ್ಲ, ಈಗ ಇಷ್ಟು ಬೇಗ ಅದಕ್ಕೆ ಏನಾರೋ ಕೆಟ್ಟು ಹೋದರೆ ಅದು ಅದು ಡಿಫೆಕ್ಟಿವ್ ಅದು. ಯಾಕೆಂದರೆ ಇಷ್ಟು ಬೇಗ ಹೇಗೆ ಕೆಡ್ತು, ಆಮೇಲೆ ಅದು ಕೆಟ್ಟರೆ ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ಅದನ್ನು ಇದು ಬೇರೆ ಕೊಡೋದು. ಸೊ ನೀವು ಆ್ಯಕ್ಚುಲಿ ನೀವು ಡಿಸ್ಕಾರ್ಡ್ ಮಾಡಬೇಕಾಗಿರಲಿಲ್ಲ, ನೀವು ಅವ್ರಿಗೆ ಇದು ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರಿಗೆ ಬರೆದು right to repair ಇದರಲ್ಲಿ ನನಗೆ ಇದು ಅದನ್ನೇ ರಿಪೇರಿ ಮಾಡಿಸಿ ಅಂತ ಮಾಡ್ಬೋದಾಯಿತು. ಬಟ್ ಎನಿವೇ ಈಗ ಅದು ಬರ್ತಾ ಇದೆ, ಆ ಥರ ಈ ಥರ ಕೇಸಸ್ ಎಲ್ಲ ಸಮಾಧಾನ ಸಿಕ್ಕತ್ತೆ ನಮಗೆ.
ಸೊ ಯಾ ಒಂದು ನಾನು ಅಬ್ಸರ್ವ್ ಮಾಡಿರೋ ಒಂದು ಒಳ್ಳೆ ಪಾಸಿಟಿವ್ ಪಾಯಿಂಟ್ ಅಂತಂದರೆ, ಈಗ ಯಾವುದೇ ಒಂದು ಮಷಿನ್ ಇದ್ದರೂ ಕೂಡ ಅದರದ್ದು ಪಾರ್ಟ್ಗಳೆಲ್ಲ ಕೂಡ ಸಪ್ರೇಟ್ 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 ಆಗಿರುತ್ತೆ. ಅಂದರೆ ಯಾವುದೋ ಒಂದು ಪಾರ್ಟ್ ಕೆಟ್ಟು ಹೋದರೆ ಆ ಪಾರ್ಟನ್ನು ಚೇಂಜ್ ಮಾಡಿದರೆ ಅದು ಸರಿ ಆಗುತ್ತೆ. ಮುಂಚೆ ಹಂಗಿರಲಿಲ್ಲ, ಎಲ್ಲ ಒಂದಕ್ಕೊಂದು ಲಿಂಕ್ ಇರ್ತಿತ್ತು. ಒಂದು ಅದ್ರಲ್ಲಿ ಏನೋ ಒಂದು ಕೆಟ್ಟೋದ್ರೂ ಫುಲ್ ಕೆಟ್ಟೋಗಿರುತ್ತೆ. ಈಗ ಸುಮ್ಮನೆ ನನ್ನ ಕಾರಿಂದ ಒಂದು ಮಿರರಲ್ಲಿ ಮಿರರ್ ಏನು ಸೈಡ್ ಮಿರರ್ ಇರುತ್ತೆ, ಆ ಮಿರರಲ್ಲಿ ಮಿರರ್ ಬೇರೆ ಇರುತ್ತೆ ಮತ್ತು ಅದರ ಪ್ರೊಟೆಕ್ಷನ್ ಗಾರ್ಡ್ ಇರುತ್ತಲ್ಲ ಅದು ಬೇರೆ ಇರುತ್ತೆ. ಸೊ ನಿಮ್ಗೆ ಏನಾದರೂ ಮಿರರ್ ಹೊಡೆದ್ರೆ ಮಿರರ್ ಅಷ್ಟೇ ಚೇಂಜ್ ಮಾಡ್ಬೋದು ನೀವು.
ಹೌದು,
ಗಾರ್ಡ್ ಹೊಡೆದ್ರೆ ಗಾರ್ಡ್ ಅಷ್ಟೇ ಚೇಂಜ್ ಮಾಡ್ಬೋದು. ಸೊ ಆ ಥರ ಈಗ ಇದೆ, ನೀವು ಕಂಪ್ಲೀಟ್ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ.
ಹೌದು.
ಸೊ ಈ ಥರದೊಂದಷ್ಟು ಬರ್ತಾ ಇದೆ. ಅಥವಾ ಈ ಮೊಬೈಲ್ ಚಾರ್ಜರು, ನಿಮ್ಮ ಮೊಬೈಲ್ ಚಾರ್ಜರಲ್ಲಿ ನಿಮ್ಗೇನೋ ಕೇಬಲ್ ಹಾಳಿದ್ರೆ ಕೇಬಲ್ ಮಾತ್ರ ಚೇಂಜ್ ಮಾಡ್ಬೋದು ನೀವು.
ಹೌದು.
ಈ ಥರದ್ದೆಲ್ಲ ಬರ್ತಾ ಇದೆ. ಇನ್ನೂ ಸುಮಾರು ಕೆಲಸಗಳಾಗಬೇಕು.
ಇನ್ಫ್ಯಾಕ್ಟ್ ನಾವು ಆ ಗೈಡ್ಲೈನ್ಸು ಅದು ಮಾಡಿದ್ದೀವಲ್ಲ, ಅದರಲ್ಲೂ ಅದೇ ಫಸ್ಟು ಎಲೆಕ್ಟ್ರಾನಿಕ್ ಮೊಬೈಲು, ಆಮೇಲೆ ಇನ್ನೇನೋ ಒಂದು ಎರಡು ಮೂರು ತೊಗೊಂಡ್ವಿ ಅವಾಗ, ಅದು ಮಾಡಿದ್ದೀವಿ ಅದನ್ನು, ಇದನ್ನು ಗೈಡ್ಲೈನ್ಸು ಎಲ್ಲ. ಅದರಲ್ಲಿ ಹಾಗೇ ಇದು ಸ್ಪೇರ್ ಪಾರ್ಟ್ಸು. ಆಮೇಲೆ ಈ ಕೆಲವರು ಕಂಪ್ನಿಯವ್ರು ಏನು ಮಾಡ್ತಾರೆ, ನೀವು ಒಂದು ಪಾರ್ಟ್ನ ಅಂದರೆ ಅವ್ರನ್ನ ಬಿಟ್ಟು ಇನ್ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ ಅದನ್ನು, ಆ ಥರ. ಸೊ ಹಾಗೆ ಮಾಡಿಕೊಡ್ದು. ಆಮೇಲೆ ಅದರದ್ದು ಪೂರ್ತಿ ಅದರದ್ದು ಸರ್ಕ್ಯೂಟ್ ಏನಿದೆ, ಸರ್ಕ್ಯೂಟ್ರಿ ಏನಿದ್ರು ಅದನ್ನು ತಿಳಿಸ್ಬೇಕು. ಸೊ that ನಾವೇ ಬೇಕಾದ್ರೆ ರಿಪೇರಿ ಮಾಡ್ಕೊಳ್ಳೋ ಹಾಗಿರ್ಬೋದು, ಅಥವಾ ಯಾರು ಬೇಕಾದ್ರೂ ರಿಪೇರಿ ಮಾಡೋ ಹಾಗಿರ್ಬೋದು. ಆಮೇಲೆ ಆ ಸ್ಪೇರ್ ಪಾರ್ಟ್ಸು ಈಸಿಯಾಗಿ ಎಲ್ರಿಗೂ ಸಿಕ್ಕಬೇಕು. ಆಮೇಲೆ ರೀಸನಬಲ್ ಪ್ರೈಸು ಅದೆಲ್ಲ ಹಾಕಿದ್ದೀವಿ ಈಗ. ಅದು ಅದಾದಮೇಲೆ ಬೇರೆ ಪ್ರಾಡಕ್ಟ್ಸ್ಗೂ ಬರುತ್ತೆ. ಅದಾದಮೇಲೆ ಈ ಬದಲಾವಣೆಗಳೆಲ್ಲ ಆಗತ್ತೆ ನಮಗೆ.